ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live DJ show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ 31 ರಾತ್ರಿ 9 ಗಂಟೆಯಿಂದ 12 ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ, ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ. ನಗರದ ಡಿಸಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಮಾತನಾಡಿ, ಪಕ್ಕದ ರಾಜ್ಯಗಳಲ್ಲಿ ಕೋವಿಡ್ ಸಮಸ್ಯೆ ಈಗಾಗಲೇ ಕಂಡುಬಂದಿದ್ದರಿಂದ ನಮ್ಮ ರಾಜ್ಯದಲ್ಲಿ ಇದರ ಬಗ್ಗೆ ಬಹಳಷ್ಟು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುತ್ತಿದೆ. ಆಕ್ಸಿಜನ್ ಜನರೇಷನ್ ಪ್ಲಾಂಟ್ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಎರಡಿದೆ. ಮುದ್ದೇಬಿಹಾಳ್, ಇಂಡಿ, ಚಡಚಣ, ಬಾಗಲಕೋಟ್ ಎಲ್ಲ ಕಡೆ ಒಂದೊಂದಿದೆ. ಎಲ್ಲ ಸಿದ್ಧತೆಗಳು ಇರುವುದನ್ನು ನಾವು ಖಚಿತಪಡಿಸಿಕೊಳ್ಳುತ್ತೇವೆ ಎಂದರು.
ಆಕ್ಸಿಜನ್ ಜನರೇಷನ್ ಪ್ಲಾಂಟ್ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಒಂದಿದೆ, ಗೌರ್ಮೆಂಟ್ ಹಾಸ್ಪಿಟಲ್ ಎರಡಿದೆ. ಗೌರ್ಮೆಂಟ್ ಹಾಸ್ಪಿಟಲ್ ಮುದ್ದೇಬಿಹಾಳ್, ಬಾಗೇವಾಡಿ, ಇಂಡಿ, ಸಿಂದಗಿ, ಚಡಚಣಲ್ಲಿ ಎಲ್ಲ ಒಂದೊಂದಿದೆ. ಸೊ ಎಲ್ಲ ಕೂಡ ವರ್ಕಿಂಗ್ ಆಗುವುದನ್ನು ಖಚಿತಪಡಿಸಿಕೊಳ್ಳಬೇಕು, ಡ್ರೈ ರನ್ ಮಾಡಬೇಕು ಅಂತ ಹೇಳಿದ್ದೀವಿ. ಈಗಾಗಲೇ ಮಾಡ್ತಾ ಇದ್ದಾರೆ. ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಮುಗಿದಿದೆ, ಅದೇ ರೀತಿ ಈಗ ತಾಲೂಕು ಹಾಸ್ಪಿಟಲ್ಗಳು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಸಿದ್ಧತೆಗಳು ಇರುವುದು ಮತ್ತು ಕರೆಕ್ಟಾಗಿ ಇರುವುದನ್ನು ನಾವು ಖಚಿತಪಡಿಸ್ಕೊಳ್ತೀವಿ. ಯಾಕಂದರೆ ಈ ಆಕ್ಸಿಜನ್ ಪ್ಲಾಂಟ್ ಎಲ್ಲ ಪದೇ ಪದೇ ಏನಾದರೂ ಸಣ್ಣ ಪುಟ್ಟ ರಿಪೇರ್ಗಳು ಬರ್ತಾ ಇರ್ತದೆ, ಅದನ್ನು ಕೂಡ ನಾವು ಕಾಲಕಾಲಕ್ಕೆ ಸರಿಪಡಿಸ್ಕೊಳ್ತೀವಿ. ನಮ್ಮ ಹತ್ರ ಈಗಾಗಲೇ ಟೆಸ್ಟಿಂಗ್ ಕೆಪಾಸಿಟಿ ಕೂಡ 1800ರಷ್ಟು ಮಾಡುವ ಕೆಪಾಸಿಟಿ ಇದೆ. ಆದರೆ ಪೂಲಿಂಗ್ ಮಾಡಲ್ಲದೆ ಈಗ ಪೂಲ್ ಮಾಡಿದರೆ ನಾವು ಅದನ್ನು 3680ಗೆ ಹೆಚ್ಚಿಸಬಹುದು. ಸೊ ಎವ್ರಿ ಡೇ 3680 ಮಂದಿ ಟೆಸ್ಟ್ ಮಾಡುವ ಒಂದು ಕೆಪಾಸಿಟಿ ನಮ್ಮ ಹತ್ರ ಇದೆ. ಮುಂದಿನ ದಿವಸಗಳಲ್ಲಿ ಅದನ್ನು ಕೂಡ ನಾವು ಸದುಪಯೋಗ ಮಾಡಿಕೊಳ್ತೀವಿ. ಅದೇ ರೀತಿ ಆಕ್ಸಿಜನ್ ಕಾನ್ಸಂಟ್ರೇಟರ್ 660 ಇದೆ ನಮ್ಮ ಹತ್ರ. ವೆಂಟಿಲೇಟರ್ಗಳು 82 ಇದೆ. ಇನ್ಫ್ಯಾಕ್ಟ್ 82ರಲ್ಲಿ 56 ವರ್ಕಿಂಗ್ ಇದೆ. ಉಳಿದದ್ದು ಕೂಡ ನಾವು ಈಗ ಸರಿಪಡಿಸ್ಕೊಳ್ತೀವಿ. ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಇರುವುದು ಈಗಾಗಲೇ ನಾವು ಸರಿಪಡಿಸೋಕ್ಕೆ ಹೇಳಿದ್ದೀವಿ. ಯಾಕಂದರೆ ಅದು ಪದೇ ಪದೇ ನಿಮಗೆ ಗೊತ್ತಿರುವಾಗ ರಿಪೇರ್ ಆಗ್ತಾ ಇರ್ತದೆ. ಸೊ ಅದನ್ನು ಕೂಡ ಸರಿಪಡಿಸ್ತೀವಿ. 24 ಅಡಲ್ಟ್ ವೆಂಟಿಲೇಟರ್ಗಳು ಈಗ ರಿಪೇರ್ ಆಗಿ 1 ಆರ್ 2 ಡೇಸಲ್ಲಿ ಅದು ಕೂಡ ಸೇರಿಸ್ಕೊಂಡ್ರೆ 82 ನಮಗೆ ಸಿಗುತ್ತೆ.
ಈಗ ಸದ್ಯಕ್ಕೆ ನಮಗೆ ಅದ್ರ ಬಗ್ಗೆ
ಸರ್, ಇಲ್ಲ ಸರ್, ಈಗ ನಮಗೆ ಅದು ಬಾರ್ಡ್ರ್ ಆ್ಯಸ್ ಸಚ್ ಮಹಾರಾಷ್ಟ್ರದಿಂದ ಹೆಚ್ಚು ಕೇಸ್ಗಳು ಇರದೇ ಇರೋದರಿಂದ ಮಾರ್ಗಸೂಚಿಯಲ್ಲಿ ನಮಗೆ ಬಾರ್ಡ್ರದೊಳಗೆ ಯಾವುದೂ ಟೆಸ್ಟಿಂಗ್ ಅಂತೇಳಿ ಇನ್ನೂ ಹಾಕಿಲ್ಲ. ನಮ್ಮಲ್ಲಿ ಈಗ ಶನಿವಾರದಿಂದ ಟೆಸ್ಟಿಂಗ್ ಕಿಟ್ಸ್ ಬರ್ತಾವೆ. ಶನಿವಾರದಿಂದ ಅಥೆಂಟಿಕೇಟೆಡ್ ಆಗಿ ನಾವು ಪರ್ ಡೇ ನಮಗೆ 100 ವರೆಗೂ ನಾವು ಟೆಸ್ಟ್ ಮಾಡ್ಬೇಕಂತ ಹೇಳಿ ಇದೆ ಈಗ ಸದ್ಯ ಇನಿಷಿಯಲ್ ಸ್ಟೇಜಲ್ಲಿ.
7.
ಅದು ಪರ್ಸೆಂಟೇಜ್ ವೈಸ್ ಹೆಚ್ಚಿಗೆ ಆಯಿತು ಅಂತಂದ್ರೆ ಹೆಚ್ಚಿಗೆ ಟೆಸ್ಟಿಂಗ್ನು ಮಾರ್ಗಸೂಚಿಯಲ್ಲಿ ರಾಜ್ಯ ಸರ್ಕಾರದಿಂದ ಬರ್ತೈತಿ. ಅವಾಗ ನಾವು ಹೆಚ್ಚಿನ ಟೆಸ್ಟಿಂಗನ್ನು ಮಾಡ್ತೀವಿ.
ಸರ್, ಜನರಿಗೆ ಮುನ್ನೆಚ್ಚರಿಕೆವಾಗಿ ಏನು ಇರಬೇಕು ಅಂತ ಏನಾದರೂ ಹೇಳ್ತೀರಾ ನೀವು?
ನಾಳೆ.
ಸರ್, ಇದೇ ಅಂದ್ರಲ್ರಿ, ಮಾಸ್ಕ್ ಹಾಕೋಬೇಕು.
ಮಾಸ್ಕ್ ಹಾಕೋಬೇಕು, 60 ವರ್ಷ ಮೇಲ್ಪಟ್ಟು. ಸಾಮಾನ್ಯ ಜನರಿಗೆ ಏನಾದರೂ ನಿಮ್ಮ ಕಡೆ.
ಸಾಮಾನ್ಯ ಜನರು ಸ್ವಚ್ಛವಾಗಿ ಕೈನ ತೊಳ್ಕೊಬೇಕ್ರಿ. ಆಮೇಲೆ ಬಿಸಿ ಬಿಸಿಯಾದ ಊಟವನ್ನೇ ಮಾಡಬೇಕು. ಆಮೇಲೆ ಜನಸಂದಣಿ ಇದ್ದಲ್ಲಿ ನೆಗಡಿ ಕೆಮ್ಮ ಇದ್ದವರು ತಿರುಗಾಡಬಾರ್ದು. ಹೆಚ್ಚಾಗಿ ಹೆಚ್ಚು ಯಾರಿಗೆ ನೆಗಡಿ ಅದು ಬಂದೈತಿ ಅವರು ಹೋಮ್ ಐಸೋಲೇಷನ್ ತಮ್ಮಷ್ಟಕ್ಕೆ ತಾವು ಮನೆಯಲ್ಲಿದ್ರೆ ಇದರ ಸ್ಪ್ರೆಡ್ ಆಗೋದು ಕಡಿಮೆ ಆಗ್ತೈತೆ ರೀ. ಹೇಳ್ದಂಗೆ ಈಗ ಕೋಮಾರ್ಬಿಡಿಟಿ ಏನಿದೆ ಇಲ್ಲ, BP, sugar, heart, kidney, liver ಏನು ಈಗ ಸದ್ಯಕ್ಕೆ ಡಿಸೀಸ್ ಎಕ್ಸಿಸ್ಟಿಂಗ್ ಇದ್ದವ್ರು ಅದಾರಲ್ಲ, ಅವರೂ ಮಾಸ್ಕ್ ಧರಿಸ್ಬೇಕಂತೈತಿ. ಇವ್ರು ಯಾರು ಜನಸಂದಣಿ ಇದ್ದಲ್ಲಿ, ಆಮೇಲೆ ಶೀತ ನೆಗಡಿ ಇರ್ತಕ್ಕಂಥ ಜನರು ಆ ಜನಸಂದಣಿ ಒಳಗೆ ತಿರುಗಾಡಬಾರ್ದು ಅಂತ ಹೇಳಿ ಈಗ ಮಾರ್ಗಸೂಚಿ ಒಳಗೆ ಬಂದೈತಿ. ಶುಕ್ರವಾರ ಸರ್ ಒಂದು ನಮ್ಮ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಎಲ್ಲ ನಮ್ಮ ಸರ್ಕಾರಿ ಆಸ್ಪತ್ರೆಗಳನ್ನು Covid ಬಗ್ಗೆ ಒಂದು ಮೀಟಿಂಗ್ ಮಾಡ್ತಾಯಿದ್ದಾರೆ.
Even panchayat level also phase 1 ಮುಖಾಂತರ ಮಾಡ್ತಾರೆ.
ಎಲ್ಲ ಜನರಲ್ ಹಾಸ್ಪಿಟ್ಲ್ದವ್ರಿಗೂ ಸರ್ ಅಡ್ರೆಸ್ ಮಾಡಿ ಅವರೆಲ್ಲರೂ ಬೆಡ್ ಕಾಯ್ದಿರಿಸಿ ವ್ಯವಸ್ಥೆ ಮಾಡಿ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.